ಪ್ರೀತಿಯ ವೀಕ್ಷಕರೇ ನಮಸ್ತೆ, ನಾನು ಸ್ವಾಮಿ. ಕರ್ನಾಟಕ ಸಿಂಹ ಮಾಧ್ಯಮಕ್ಕೆ ಸ್ವಾಗತ ಸುಸ್ವಾಗತ. ತುಮಕೂರು ಈ ಭಾಗ ಅಂದರೆ ಕಲ್ಪತರು ನಾಡಲ್ಲಿ ಫೋನ್ಪೇ ಹಗರಣಗಳು ಇತ್ತೀಚೆಗೆ ಒಂದರಲ್ಲ ಒಂದು ಬರ್ತಾ ಇದ್ದಾವೆ. ಅದರಲ್ಲೂ KSRTCಯಲ್ಲಿ ಫೋನ್ಪೇ ಹಗರಣ ಹಲವಾರು ನಡೀತಾ ಇದೆ. ಇದು ಹೇಳೋಕ್ಕೆ ಸಾಧ್ಯವಿಲ್ಲ. ಇಂಥದ್ರಲ್ಲಿ ಮತ್ತೊಂದು ಫೋನ್ಪೇ ಹಗರಣ ನೋಡಿ ಬಂದಿದೆ. ತುಮಕೂರು ವಿಭಾಗ ತಿಪಟೂರು ಡಿಪೋದಲ್ಲಿ ಮೇಡಮ್ಮು ಭಾಳ ಜೋರಾಗಿ ಫೋನ್ಪೇ ಹಗರಣ ಮಾಡಿದ್ದಾರೆ. ಅದು ಹೆಂಗೆ ಅಂತೀರಾ? ಮೇಡಮ್ಮು ತಲೆ ಉಪಯೋಗಿಸಿ ಭಾಳ ಚಾಣಾಕ್ಷತೆಯಿಂದ ಬುದ್ಧಿ ಓಡಿಸಿದ್ದಾರೆ. ಬುದ್ಧಿ ಓಡಿಸ್ಲಿಲ್ಲ ಅಂದರೆ ಇವತ್ತು ತಗಲಾಕೊಂಡಿರೋರು. ಆದರೆ ಅಪ್ಪಿ ತಪ್ಪಿ ತಗಲಾಕೊಂಬಿಟ್ಟಿದ್ದಾರೆ ನೋಡಿ. ಪಕ್ಕದ ಅವರಿಗೆ ಬೇಕಾದಂಥವರು ಟೀ ಅಂಗಡಿ ಮಾಲೀಕರ ಹೆಸರಿಗೆ ಅಕೌಂಟ್ ಮಾಡಿಸಿ ಅವ್ರ ಕಡೆಯಿಂದ ಇವರು ಫೋನ್ಪೇ ಮಾಡಿಕೊಂಡು ಎಲ್ಲ ಬಂದಂಥ ಹಣನ ಡ್ರೈವರು ಕಂಡಕ್ಟ್ರುಗಳಿಂದ ಹಣನ ಆ ನಂಬರ್ಗೆ ಫೋನ್ಪೇ ಹಾಕ್ಸ್ಕೊಂಡು ಅಲ್ಲಿ ಡ್ರಾ ಮಾಡ್ಕೊತಿದ್ರು. ಇದು ಚಾಲಕ ನಿರ್ವಾಹಕರಿಗೆ ಗೊತ್ತಿರಲಿಲ್ಲ ಅಂತ ತಿಳ್ಕೊಂಡಿದ್ರು ಮೇಡಮ್ಮು. ಎಲ್ಲ ಗೊತ್ತಿತ್ತು. ನೋಡಿ ಹೆಂಗೆ ತಗಲಾಕೊಂಡ್ರು ಅಂತ.
ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ತುಮಕೂರು ವಿಭಾಗಕ್ಕೆ ಸೇರಿದ ತಿಪಟೂರು ಘಟಕದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಸಂಚಾರ ನಿರೀಕ್ಷಕಿಯಾದ ಶ್ರೀಮತಿ ರೂಪಶ್ರೀ GL ರವರು ತಿಪಟೂರು ಘಟಕದಲ್ಲಿ ಫೋನ್ಪೇ ಹಗರಣ ನಡೆಸಿರುವ ಬಗ್ಗೆ ತನಿಖೆ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳುವಂತೆ ದಿನಾಂಕ 23/10/2025ರಂದು ತುಮಕೂರು ವಿಭಾಗದ ಮಾನ್ಯ ವಿಭಾಗೀಯ ನಿಯಂತ್ರಣಾಧಿಕಾರಿಯವರಿಗೆ ದೂರು ಮನವಿ ಸಲ್ಲಿಸಿರುತ್ತೇನೆ. ಸದರಿ ದೂರು ಮನವಿಗೆ ತುಮಕೂರು ವಿಭಾಗದ ವಿಭಾಗೀಯ ಭದ್ರತಾ ಅಧಿಕಾರಿಯವರು ದಿನಾಂಕ 8/12/2025ರಂದು ತನಿಖೆ ಕೈಗೊಂಡಿದ್ದು, ತನಿಖೆಯಲ್ಲಿ ಸದರಿ ಶ್ರೀಮತಿ ರೂಪಶ್ರೀ GL ರವರು 1 ಕೋಟಿಗೂ ಅಧಿಕ ಫೋನ್ಪೇ ಹಗರಣ ನಡೆಸಿರುವ ಬಗ್ಗೆ ಹಾಗೂ ತಿಪಟೂರು ನಗರದ ಸಮೀಪ ಇರುವ ಗೆದ್ದಲಹಳ್ಳಿಯಲ್ಲಿ ಸುಮಾರು 5 ಎಕರೆ ಕೃಷಿ ಭೂಮಿ ಪಡೆದಿರುವುದಾಗಿ ದೃಢಪಟ್ಟಿರುತ್ತದೆ. ಹಾಗೂ ಶ್ರೀಮತಿ ರೂಪಶ್ರೀ GL ರವರು ಸದರಿ ಗೆದ್ದಲಹಳ್ಳಿ ಗ್ರಾಮದ ನೇತ್ರಾವತಿ ಸುಮಾರು 50 ವರ್ಷದ ಬಡ ಮಹಿಳೆಯನ್ನು ಕರ್ನಾಟಕ ಬ್ಯಾಂಕಿಗೆ ಕರೆದುಕೊಂಡು ಹೋಗಿ ಸದರಿ ನೇತ್ರಾವತಿಯವರ ಹೆಸರಿನಲ್ಲಿ ಖಾತೆ ಬ್ಯಾಂಕಿನ ಖಾತೆ ಮಾಡಿಸಿ ಹಾಗೂ ಅವರ ATM ಪಡೆದುಕೊಂಡು ತಿಪಟೂರು ಘಟಕದ ಚಾಲನಾ ಸಿಬ್ಬಂದಿಗಳು, ನಿರ್ವಾಹಕರು ಹಾಗೂ ಸಿಬ್ಬಂದಿ ವರ್ಗಗಳಿಂದ ಪ್ರಕರಣಗಳಿಗೆ ಲಂಚದ ರೂಪವಾಗಿ ಸದರಿ ನೇತ್ರಾವತಿ ಹೆಸರಿನ ಅಕೌಂಟಿಗೆ ಹಣವನ್ನು ಹಾಕಿಸಿಕೊಂಡು ಸುಮಾರು 1 ಕೋಟಿಗೂ ಅಧಿಕ ಭ್ರಷ್ಟಾಚಾರ ಎಸಗಿರುವುದು ಕಂಡುಬಂದಿದ್ದು, ಇವರ ಮೇಲೆ ಸೂಕ್ತ ಶಿಸ್ತು ಕ್ರಮ ಕೈಗೊಂಡು ಅಮಾನತುಪಡಿಸಬೇಕೆಂದು ಈ ಮೂಲಕ ಮಾನ್ಯ ವಿಭಾಗೀಯ ನಿಯಂತ್ರಣ ಅಧಿಕಾರಿಯವರನ್ನು ಕೋರುತ್ತಿದ್ದೇನೆ.
ಅಂತೂ ಇಂತೂ ಮೇಡಮ್ಮು ಸಾರ್ವಜನಿಕರ ಕೈಗೆ ತಗಲಾಕೊಂಡು ಈಗ ಶಿಕ್ಷೆ ಅನುಭವಿಸದೆ ಬಾಕಿ ಇದೆ. ಈಗ ಯಾವ ಮಟ್ಟಕ್ಕೆ ಹೋಗುತ್ತೆ ಅಥವಾ ಕೇಸ್ ಮುಚ್ಚಾಕ್ತಾರೋ ಕಾದು ನೋಡಬೇಕಾಗಿದೆ. ಇದು ಅನ್ಯಾಯನ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅನ್ನೋ ಮಟ್ಟಕ್ಕೆ ಬಂದು ನಿಂತಿದೆ. ಸಂಸ್ಥೆಯಲ್ಲಿ ಅಧಿಕಾರಿಗಳು ಮಾಡಿದ್ದೆ ಅನ್ನೋ ಥರ ಆಗಿದೆ. ಇವರ ಫೋನ್ಪೇ ಹಗರಣಗಳಿಗೆ ಕೊನೆ ಇಲ್ಲವೇ ಅಂತೇಳಿ ನೌಕರರು ಕೇಳ್ತಾ ಇದ್ದಾರೆ. ಯಾಕೆಂದರೆ ನೌಕರರ ಕಷ್ಟಪಟ್ಟ ಹಣ ಇವರು ಜೇಬಿಗೆ ಹೋಗ್ತಾ ಇದೆ ಅಂದರೆ ಇದು ಯಾವ ಮಟ್ಟಕ್ಕೆ ಹೋಗುತ್ತೋ ಮುಂದೆ ಏನಾಗುತ್ತೋ ಗೊತ್ತಿಲ್ಲ ಅಂತೇಳಿ ಕಾದು ನೋಡಬೇಕಾಗಿದೆ.